Amel Matters. Okay. Ne bileyim ne şurum var Bachelor song.

ನಾನು ಟೈಟ್ಲ್ ಕೇಳ್ದಾಗಿದ್ದಕ್ಕೆ ಕೇಳ್ತಾ ಇದ್ದೆ ಏನೋ ಒಂಥರ ಮಜಾ ಇದೆ ಟೈಟ್ಲಲ್ಲಿ ಏನು ಸರ್ ಕಿ ನಿಮಗೆ ಟೈಟ್ಲು ಅದೇ ಬ್ಯಾಚುಲರ್ಗೆ ಅಪಾಯವಿದೆ ಎಚ್ಚರಿಕೆ ಸೊ ಎಲ್ಲ ಬ್ಯಾಚುಲರ್ಗೆ ಅಪಾಯವಿದೆ ಐ ವಾಂಟ್ ಮಿಸ್ ದ ಎಂಟೈರ್ ಟೈಮ್ ಆಲ್ ದ ವೆರಿ ಬೆಸ್ಟ್ ಇಟ್ ಲುಕ್ಸ್ ವೆರಿ ಪ್ರಾಮಿಸಿಂಗ್ ಮಂಜುನಾಥ್ ಸರ್ ಮಂಜೇಗೌಡರು ತುಂಬ ಆತ್ಮೀಯರು ದೇವು ವಂಡರ್ಫುಲ್ ಟೀಮ್ ಐ ವಿಸ್ ಎಮ್ ಆಲ್ ದ ವೆರಿ ಬೆಸ್ಟ್ ಚೆನ್ನಾಗಾಗಲಿ ಕನ್ನಡ ಸಿನಿಮಾ ಓಡಬೇಕು ಜನ ಅದನ್ನು ಸಪೋರ್ಟ್ ಮಾಡಬೇಕು ನೋಡಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವಿಕ್ಕಿ ಅವ್ರ ಅವಾಗಿಂದೇನು ಬ್ಯಾಚುಲರ್ಸ್ ಕಪ್ ಇದೆ ಬ್ಯಾಚುಲರ್ಸ್ ಕಪ್ ಆಗಿದೆ ಅಂತ ಟೈಟಲ್ ನು ಸಾಂಗ್ ನು ಮಿಕ್ಸ್ ಮಾಡಿ ಒಂದು ಟೈಟಲ್ ಮಾಡಿದೀರಾ ಅದೊಂಚೂರು ಎಲೋಬ್ರೇಟ್ ಮಾಡ್ಬೋದು ಏನಪ್ಪ ಇದೆ ಇಲ್ಲ ಬರ್ತಾ ತಿಲಕ್ ಸರ್ ಡಿಸ್ಕಸ್ ಮಾಡ್ತಾ ಬಂದಿದ್ದಷ್ಟೇ ಎಲ್ಲರಿಗೂ ನಮಸ್ಕಾರ ಅಪಾಯವಿದೆ ಎಚ್ಚರಿಕೆ ತುಂಬ ನನಗೆ ದೇವವ್ರು ಯಾವಾಗಲೂ ಹೇಳ್ತಾ ಇದ್ರು ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ದೊಡ್ಡ ಹೆಸರಾಗುತ್ತೆ ಅಂತ ದೇವು ಹಂಗೆ ಮಂಜುನಾಥ್ ಸರ್ ಮತ್ತು ಮಂಜೇಗೌಡ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಎಲ್ಲ ಟೀಮಲ್ಲಿರೋರೆಲ್ಲ ಹೊಸಬ್ರೆ ಹೊಸಬ್ರಿಗೆ ಸಿನಿಮಾ ಮಾಡಿ ಧೈರ್ಯವಾಗಿ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ ಅದಕ್ಕೆ ಮೊದಲನೇದಾಗಿ ಪ್ರೊಡಕ್ಷನ್ಗೆ ತೋಪಾಟ ಹೊಡೆಯೋದು ಇವತ್ತಿನ ಪರಿಸ್ಥಿತಿಯಲ್ಲಿ ಹೊಸಬ್ರಿಗೆ ಸಿನಿಮಾ ಮಾಡೋದು ಭಾಳ ಕಷ್ಟ ಆಗಿದೆ ಆ ಪರಿಸ್ಥಿತಿಯಲ್ಲಿ ಈ ಥರದ್ದೊಂದು ಇಷ್ಟೊಂದು ಖರ್ಚು ಮಾಡಿ ಸಿನಿಮಾ ಮಾಡಿರೋ ನಮ್ಮ ನಿರ್ಮಾಪಕರಿಗೆ ಮೊದಲನೇದಾಗಿ ಥ್ಯಾಂಕ್ ಯು ಹಂಗೆ ಅಭಿಜಿತ್ ಅವರೇ ನಿಮ್ಮ ಬಗ್ಗೆ ನನಗೆ ಪ್ರೊಡ್ಯೂಸರ್ ಹೇಳಿದ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಕಥೆ ವಿಷಯದಲ್ಲೂ ಹಾಗೆ ಸುನಂದ್ ಅವ್ರಿಗೆ ಅವ್ರದ್ದು ರೇಯರ್ ಕಾಂಬಿನೇಷನ್ನು ಸಿನಿಮಾಟೋಗ್ರಫಿ ಮ್ಯೂಸಿಕ್ ಅದು ರೇಯರ್ ಕಾಂಬಿನೇಷನ್ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಸಾಂಗ್ ತುಂಬ ಚೆನ್ನಾಗಿದೆ ಎಲ್ಲರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು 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 ಸೋ ಮಚ್ ನಮಸ್ಕಾರ ಮೊದಲನೇದಾಗಿ ಸಾಂಗ್ ತುಂಬ ಇಷ್ಟ ಆಯಿತು ನನಗೆ ಬ್ಯಾಚುಲರ್ಗಳು ನೋವಿನ ಹಾಡು ಅಂತ ಅನ್ಕೊಂಡ್ವಿ ಬಟ್ ಅದರಲ್ಲಿ ನೋವು ಜೊತೆ ಒಂದು ಸಂತೋಷನೂ ಇದೆ ಒಂದು ನಾಶಾಡ್ಜ ಇದೆ ಎಲ್ಲ ಲೈಫ್ ಒಂದು ಅರ್ಧ ಕಪ್ ಕಪ್ತಾರ ಕೆಲವು ನೋವಿರುತ್ತೆ ಕೆಲವು ನಲಿವಿರುತ್ತೆ ಅಂಡ್ ಹೆಂಗೆ ಚಿತ್ರೀಕರಿಸಿದರೆ ತುಂಬಾ ಇಷ್ಟ ಆಯ್ತು ಮಲೆನಾಡಿನ ಸೊಗಡು ಕಾಣಿಸ್ತು ಹಾಗೆ ಕೆಲವು ಅಡ್ಜಸ್ಟ್ಮೆಂಟ್ಗಳು ಹುಡುಗರು ಅಂದ್ರೆ ಅವ್ರವ್ರ ಜೀವನ ಕಟ್ಕೊಳ್ಳೋಕೆ ಅಥವಾ ಕನ್ಸು ಕಟ್ಕೊಳ್ಳೋ ಟೈಮಲ್ಲಿ ಕೆಲವು ಹುಡುಗರು ಒಟ್ಟಿಗೆ ಇರುವಾಗ ಅವ್ರಿಗೆ ತುಂಬಾ ಕನೆಕ್ಟ್ ಆಗುತ್ತೆ ನಾವೆಲ್ಲರೂ ಆ ಬದುಕಿರ್ತೀವಿ ಅದನ್ನ ನೋಡ್ತಾ ಇರ್ತೀವಿ ಸೊ ಅದೊಂದಕ್ಕೆ ಕನ್ನಡಿಗಿಡ್ದಂಗೆ ಅನ್ನಿಸ್ತು ಹಾಡು ಸಿನಿಮಾಟೋಗ್ರಫಿ ಆಗಲಿ ಮ್ಯೂಸಿಕ್ ಆಗಲಿ ತುಂಬಾ ಇಷ್ಟ ಆಯ್ತು ಸೊ ಥ್ಯಾಂಕ್ಸ್ ಯೂಜಲಿ ಬ್ಯಾಚುಲರ್ಸ್ನ ಇದೆ ಫಸ್ಟ್ ಟೈಮ್ ಅನ್ಸುತ್ತೆ ಹಿಂಗ್ ಕರೆದು ಸಾಂಗ್ ರಿಲೀಸ್ ಮಾಡ್ತೀವಿ ಬಟ್ ಬ್ಯಾಚುಲರ್ಸ್ ಲೈಫ್ ಆರಾಮಾಗಿರತ್ತೆ ಅನ್ಕೊಂತಾರೆ ನಾವು ಅಷ್ಟೇ ಬಡದಾಡ್ತಾ ಇರ್ತೀವಿ ಲೈಫಲ್ಲಿ ಮದುವೆ ಆದವ್ರಿಗೆ ಒಂಥರ ಪ್ರಾಬ್ಲಮ್ ಅಂದ್ರೆ ಹಾಕಾಗಿಲ್ಲ ಅಂತ ಹಿಂಸೆ ಕೊಡೋರ್ ಪ್ರಾಬ್ಲಮ್ ಜಾಸ್ತಿ ಸೊ ನಮ್ಮಗಳ ಲೈಫ್ ನ ಒಂದು ಬ್ಯೂಟಿಫುಲ್ ಆಗಿ ಎರಡೂ ರೀತಿ ಎಮೋಷನ್ಸ್ ನ ಇಟ್ಟು ತೋರಿಸಿದೀರಾ ತುಂಬಾ ಚೆನ್ನಾಗಿದೆ ಯು ಆಲ್ ದಿ ಬೆಸ್ಟ್ ನನಗೆ ಇವರೆಲ್ಲ ಹೇಳ್ಬಿಟ್ಟಿದ್ದಾರೆ ಬ್ಯಾಚುಲರ್ ಲೈಫ್ ಬಗ್ಗೆ ಏನು ಅಂತ ಸೊ ಅಲ್ಲ ನಾನು ಸೊ ಮೊದಲಿಗೆ ಎಲ್ರಿಗೂ ನಮಸ್ಕಾರ ಹಾಗೆ ವಿಕ್ಕಿ ಸರ್ ಹೇಳ್ದಂಗೆ ಹೊಸಬ್ರಿಗೆ ಅವಕಾಶ ಕೊಡೋದು ಬಹಳ ಮುಖ್ಯ ನಾನು ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಇದನ್ನು ಹೇಳ್ತಾನೆ ಹೇಳ್ತೀನಿ ಹೊಸಬ್ರಿಗೆ ನಿಮ್ಮ ಬೆಂಬಲ ಬೇಕು ಅಂತ ಇವತ್ತಿನ ಸ್ಥಿತಿಗತಿಗಳನ್ನ ಲೆಕ್ಕಾಚಾರ ಹಾಕಿದಾಗ ಹೊಸಬ್ರಿಗೆ ಬೆಂಕಟ್ಟವ್ರು ಕಡಿಮೆನೇ ಇದ್ದಾರೆ ಅಹ್ ಕೆಲವೊಂದ್ಸಲ ಏನಾಗುತ್ತೆ ಅಂತ ಅಂದ್ರೆ ಈ ತರ ಬೆನ್ ತಟ್ಟದಿಕ್ಕೆ ನಿರ್ಮಾಪಕರು ಅಥವಾ ನಿರ್ದೇಶಕರು ಮುಂದಕ್ಕೆ ಬಂದಾಗ ಬೇರೆದಾದಂತ ಬೆಂಬಲ ಕಡಿಮೆ ಆಗ್ಬಿಡುತ್ತೆ ಸೊ ಅದೆಲ್ಲವನ್ನ ತೂಕ್ಸಿ ಸಮಯಕ್ಕೆ ನಮ್ಮೆಲ್ಲರ ಜೊತೆಲಿ ನಿಂತ್ಕೊಂಡು ಪ್ರೋತ್ಸಾಹ ನೀಡೋರು ನೀವುಗಳು ನೀವುಗಳು ಈ ಸಿನಿಮಾನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ನಿಮ್ಮಿಂದನೇ ಸೊಸೈಟಿಯಲ್ಲಿ ಎಲ್ಲರಿಗೂ ರೀಚ್ ಆಗೋದು ಹಾಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಚಿಕ್ಕ ಸಿನಿಮಾ ಬಂದಾಗ ನಮ್ಮೆಲ್ ನಾವು ಕೂಡ ದೊಡ್ಡ ಸಿನಿಮಾನ ಫೋಕಸ್ ಮಾಡ್ತೀವಿ ಸೊ ಅದನ್ನು ಮಾಡ್ದಲೇ ಹೊಸ ಸಿನಿಮಾ ಹೊಸ ಸಿನಿಮಾ ಸಿನ್ಮಾ ಅದಕ್ಕೂ ಫೋಕಸ್ ಮಾಡಬೇಕು ಅದಕ್ಕೂಡ ಗಮನ ಕೊಡಬೇಕು ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು ನಿಮ್ಮ ಬೆಂಬಲ ಇಲ್ಲದಲೆ ಅದು ಯಾವುದು ಸಾಧ್ಯ ಇಲ್ಲ ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ ಅಫ್ಕೋರ್ಸ್ ನೋಡಿದ್ವಿ ಬ್ಯಾಚುಲರ್ ಸಾಂಗ್ನ ಹಿಂದಿನ ದಿನಗಳನ್ನ ನಾನು ಕೂಡ ಕಳೆದ ನಂಗೂ ಕೂಡ ನೆನ್ಪಾಯ್ತು ತುಂಬಾ ಉದ್ಭುತ ನಿರ್ದೇಶಕರು ಬೇಜಾರಾಯ್ತಾರೆ ಏನಪ್ಪಾ ಬಾಡಿಗೆ ಕೇಳಕ್ ಹಂಗ ಹುಡ್ಗಿ ಬರ್ತಿರ್ಲಿಲ್ಲ ಬಾಡಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಓನರ್ ಮಕ್ಳಿನೇ ಏನಾದ್ರು ಲೈನ್ ಹಾಕಿರೋ ಅಂತ ಇಲ್ಲ ಮೋಸ್ಟ್ಲಿ ಹಂಗಿದ್ರೆ ಹತ್ತು ವರ್ಷದಿಂದ ಅಲ್ಲೇ ಇರ್ತಿದೇನು ಒಂದು ಒಂದು ನಿಮಿಷ ಸರ್ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಅಪಾಯತೆ ಎಚ್ಚರಿಕೆಯ ಸಿನಿಮಾದ ಮೊದಲ ಆಡಿಯೋ ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು ಇದು ಆ್ಯಕ್ಚುಲಿ ಬ್ಯಾಚುಲರ್ಸ್ ಇಂದನೆ ರಿಲೀಸ್ ಆಗಬೇಕು ಅಂತ ನಮ್ಮ ಸ್ನೇಹಿತರು ಬ್ಯಾಚುಲರ್ಸ್ನ ಕಲ್ಯಾಣ ಇಂಡಿಸ್ಟ್ರೀನಲ್ಲಿ ಹುಡ್ಕೋದು ತುಂಬ ಕಷ್ಟ ಆಗೋಯ್ತು ಅವರು ಅವ್ರ ಟೈಮ್ಗೆ ಒಬ್ಬರು ಟೈಮ್ ಸಿಗ್ತಾ ಇರಲಿಲ್ಲ ಮತ್ತು ಇನ್ನೊಬ್ಬರು ಕಾರ್ಯಕ್ರಮಗಳು ಬೇರೆ ಕಡೆ ಕಾರ್ಯಕ್ರಮಗಳು ಇರ್ತಾ ಇತ್ತು ಹಂಗಾಗಿ ನಮ್ಮ ಕಾರ್ಯಕ್ರಮಕ್ಕೆ ನಾಲ್ಕು ಐದು ಜನ ಬ್ಯಾಚಲರ್ ಆ್ಯಕ್ಚುಲಿ ಅವರು ಆಗಲೇ ತುಂಬ ಏನು ಕಾರ್ಯಕ್ರಮ ಇತ್ತು ಅಂತೇಳಿ ಹೊಟ್ಟುಬಿಟ್ರು ಹಾಗಾಗಿ ಐದು ಜನ ಬ್ಯಾಚುಲರ್ಸ್ ಬಂದು ನಮ್ಮ ಸಿನಿಮಾದ ಹಾಡನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ನಮ್ಮ ನಿರ್ಮಾಣ ಪ್ರ ನಮ್ಮ ತಂಡದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಎಲ್ರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಹಾಗೆಯೇ ಈ ಸಿನಿಮಾದ ಸಾಂಗನ್ನು ಬರೆದಿರತಕ್ಕಂಥ ನಮ್ಮ ಡೈರೆಕ್ಟರು ತುಂಬ ಚೆನ್ನಾಗಿ ಬರ್ದಿದ್ದಾರೆ ಅದಕ್ಕೆ ನಮ್ಮ ಸುನಾಲ್ ಗೌತಮ್ ಅವರು ಸಾಂಗನ್ನು ಮ್ಯೂಸಿಕ್ ಕಂಪೋಸ್ ಮಾಡಿ ಈ ಸಿನಿಮಾ ಸಾಂಗನ್ನು ಇಬ್ಬರು ಸೇರಿ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿದೆ ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಮತ್ತು ಇಡೀ ತಂಡದಲ್ಲಿ ಕಲಾವಿದರು ನಮ್ಮ ಹೀರೋಗಳಾಗಿರ್ಬೋದು ಮತ್ತು ಉಳಿದ ಕಲಾವಿದರು ಕೂಡ ಚೆನ್ನಾಗಿ ಅದಕ್ಕೆ ತಕ್ಕಂಥ ಅಭಿನಯವನ್ನು ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ಧನ್ಯವಾದವನ್ನು ತಿಳಿಸ್ತಾ ಇಲ್ಲ ಮೀಡಿಯಾದ ಇವತ್ತು ಇಲ್ಲಿ ನಮ್ಮ ಸ್ನೇಹಿತರುಗಳು ಮತ್ತು ಮೀಡಿಯಾ ಎಲ್ಲ ಬಂದಿದ್ದೀರ ತಾವೆಲ್ಲರೂ ಕೂಡ ಹೊಸ ಸಿನಿಮಾ ಹೊಸ ಸ್ಟಾರ್ಗಳ ಸಿನಿಮಾಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಮೋಟ್ ಮಾಡ್ತೀರಾ ಮಾಡಿ ಅವರು ಯಾಕೆಂದ್ರೆ ಹೊಸೊಬ್ಬರು ನಾವು ನಮ್ಮ ಸಿನಿಮಾ ಕೂಡ ನೀವು ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಪ್ರಮೋಷನ್ ಮಾಡಿಕೊಟ್ಟು ನಮ್ಮ ಸಿನಿಮಾನ ಕೆಲಸಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ಮುಖಾನ ಕೇಳ್ಕೊತ ಇಲ್ಲ ಎಲ್ಲರಿಗೂ ಬಂದಿರಂತ ನನ್ನ ಎಲ್ಲ ಸ್ನೇಹಿತರು ಮತ್ತೆ ಸಂಬಂಧಿಗಳು ಮತ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ವೀಕ್ಷಕರು ಹೇಳಿ ಬ್ಯಾಚುಲರ್ಸ್ ನೀವು ಬ್ಯಾಚುಲರ್ ಖಂಡಿತ ನೀವು ಎಲ್ರಿಗೂ ನಮಸ್ಕಾರ ನಾನು ಹೆಸರು ಅಭಿಜಿತ್ ತೀರ್ಥಳ್ಳಿ ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಶಕ್ತಿಗೆ ಹಾಗೂ ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ ಮತ್ತೆ ಇಲ್ಲಿರೋ ಎಲ್ಲ ಬ್ಯಾಚುಲರ್ಸ್ಗೆ ನಮಸ್ಕಾರ ಯಾಕಂದ್ರೆ ನಿಮಗೆ ಡೆಡಿಕೇಟ್ ಇ ಸಾಂಗು ಎಷ್ಟು ಜನ ಇದಾರೆ ಗೊತ್ತಿಲ್ಲ ಬ್ಯಾಚುಲರ್ಸ್ ಎಲ್ಲ ಸ್ವಲ್ಪ ಸೇಲ್ ಆಗಿದ್ದಾರೆ ಅಂತ ಕಾಣುತ್ತೆ ಇಟ್ಸ್ ಓಕೆ ಇನ್ವೆ ಈ ಸಾಂಗು ಹೆಂಗೆ ಅಂದ್ರೆ ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಅಡ್ವೆಂಚರ್ ಇದು ಆದ್ರೂ ಕೂಡ ಮೂರ್ ಜನರ ಜೀವನ ಹೇಗಿರುತ್ತೆ ಅನ್ನೋದು ಥೀಮ್ ಸ್ಟೇಟ್ ಮಾಡೋದಕ್ಕೆ ಬೇಕಾಗಿರುವಂತ ಒಂದು ಸೆಗ್ಮೆಂಟ್ ಸೀನ್ ಗಳಲ್ಲ ಒಂದು ಸಾಂಗ್ ಅಲ್ಲಿ ಹೇಳ್ಕೊಂಡ್ರೆ ಆ ಮೂರ್ ಜನರ ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹುಟ್ಟಿರೋ ಸಾಂಗು ಇದು ಹೇಗೆ ಅಂದ್ರೆ ಟ್ಯೂನಿಂಗ್ ಬರ್ದಿದ್ದ ಸಾಂಗ್ ಅಲ್ಲ ಅಹ್ ಲಿರಿಕ್ಸ್ ಬರೆದ್ಮೇಲೆ ಟ್ಯೂನ್ ಮಾಡಿದ್ದು ಲಿರಿಕ್ಸ್ ನ ಫಸ್ಟ್ ಬರ್ಬಿಡ್ತೀನಿ ನಾನು ಆಮೇಲೆ ನನ್ನ ಮ್ಯೂಸಿಕ್ ಜೊತೆ ಕುತ್ಕೊಂಡು ಇದು ಹಿಂಗೆ ಆಗ್ಬೇಕು ಅಂತ ಡಿಸ್ಕಶನ್ ಮಾಡುವಾಗ ನಾವಿಬ್ರು ಫ್ರೆಂಡ್ಸ್ ಆಗ್ಬಿಡ್ತೀವಿ ಫಸ್ಟ್ ಆ ಕಾರಣಕ್ಕೆ ಸಾಂಗ್ ಅದ್ಭುತವಾಗಿ ಬರುತ್ತೆ ಮೇಜರ್ಲಿ ಸಾಂಗ್ ಚೆನ್ನಾಗ್ ಆದ್ಮೇಲೆ ಅನ್ಸುತ್ತೆ ಈಗ ಈ ಸಾಂಗ್ ರಿಲೀಸ್ ಮಾಡ್ಬೇಕಲ್ಲ ಹೇಗೆ ಅಂತ ಅಂದಾಗ ಒಂದು ಐಡಿಯಾ ಬರುತ್ತೆ ಸುಮ್ನೆ ಅಂದ್ರೆ ಎಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ ಬ್ಯಾಚುಲರ್ಸ್ ಇರದಾರಲ್ಲ ಅವ್ರು ಅವ್ರ ಹತ್ರನೇ ರಿಲೀಸ್ ಮಾಡಿಸಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ ಆವಾಗ ಇವರೆಲ್ಲ ಸಿಗ್ತಾರೆ ನಮ್ಗೆ ದೊಡ್ಡ ಸ್ಟ್ರೆಂತ್ ಆಗಿ ಸಿಗ್ತಾರೆ ಇನ್ಫ್ಯಾಕ್ಟ್ ಎಲ್ರು ಬಂದು ಈ ಸಾಂಗ್ನ ನೋಡಿ ಎರಡೆರಡು ಸಲ ನೋಡಿ ಅದನ್ನ ಅದನ್ನು ಕಮೆಂಟ್ ಮಾಡಿದ್ದಾರೆ ಅದನ್ನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅದು ತುಂಬಾ ದೊಡ್ಡ ಖುಷಿ ಮೇಜರ್ಲಿ ಬ್ಯಾಚುಲರ್ಸ್ ಅಂತಂದ್ರೆ ಈಗ ಬೆಂಗಳೂರು ಒಂದು ಸೆವೆಂಟಿ ಪರ್ಸೆಂಟ್ ತುಂಬಕೊಂಡಿರೋದು ಎಲ್ಲ ಬ್ಯಾಚುಲರ್ಸ್ ಇಂದ ಮೂಲ ಬೆಂಗಳೂರು ಎಲ್ಲಾ ಊರಿಂದ ಹಳ್ಳಿಯಿಂದ ಬಂದು ಇಲ್ಲಿ ಇದ್ದು ಕೆಲಸ ಮಾಡಿಕೊಂಡು ಆ ಬ್ಯಾಚುಲರ್ ಲೈಫ್ ನ ದಾಡ್ಕೊಂಡು ಹೋದ್ಮೇಲೆನೆ ಬೆಂಗಳೂರು ಅಂದರೆ ಎಲ್ಲರದ್ದು ನಾವು ಬೆಂಗಳೂರು ಅವರು ಅಂತ ಆಗ್ತೀವಲ್ಲ ಸೊ ಹಂಗೆ ನನ್ನ ಬ್ಯಾಚುಲರ್ಸ್ ನನ್ನ ಕೆಲವು ಫ್ರೆಂಡ್ಸ್ ಚಿಪ್ಪುರಿ ನಮ್ಮ ಮಕ್ಕಳು ಅಂತವ್ರಿಂದ ಎಲ್ಲಾ ಈ ಸಾಂಗಿಗೆ ಬರೋ ಪ್ರತಿ ಒಂದು ಲೈನು ಅವರೇ ಇನ್ಸ್ಪಿರೇಷನು ಅಂದ್ರೆ ನಮ್ಮ ಲೈಫಲ್ಲಿ ನಾವು ಹೇಗೆ ಬದುಕ್ತಾ ಇದ್ವಿ ಬೆಂಗಳೂರಿಗೆ ಬಂದಾಗ ಅದೆಲ್ಲ ಕೂಡ ತುಂಬಾ ಇನ್ಸ್ಪಿರೇಷನ್ ಆಯ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪಿ ಕೂಡ ಅವರೇ ಆಗಿರೋದ್ರಿಂದ ಪ್ರತಿ ಒಂದು ಪದಕ್ಕೂ ಅದು ತುಂಬಾ ಅನುಕೂಲ ಆಯ್ತು ಅಂದ್ರೆ ಬಟ್ಟೆ ಕಟ್ಟಿ ನಲ್ಲಿ ನಿಂತು ಬರುವ ನೀರು ಅಂದ್ರೆ ಎಲ್ಲಾ ಬ್ಯಾಚುಲರ್ಸ್ ಮನೆಯು ಹಣೆ ಬರೋದು ಬಟ್ಟೆ ಕಟ್ಟಿದಲ್ಲಿ ನಿಂತು ಬರ್ತಾ ಇರತ್ತೆ ಅದು ನಾನು ಫಸ್ಟ್ ಬಂದ ಹಂಗೆ ಇತ್ತು ಪ್ರತಿ ಒಂದು ಲೈನಿಗೂ ಆ ಶಾರ್ಟ್ ವಿಜುವಲ್ಸ್ ತೆಗೆಯದಕ್ಕೆ ಅನುಕೂಲ ಆಯ್ತು ಅಂಡ್ ಸಾಂಗ್ ನಾವು ಆನಂದ್ ಆಡಿಯೋದಲ್ಲಿ ಈಗ ಐದು ಗಂಟೆಗೆ ಫುಲ್ ವಿಡಿಯೋ ಸಾಂಗ್ನೇ ಬಿಡ್ತಾ ಇದ್ದೀವಿ ಎಲ್ಲರೂ ಸಪೋರ್ಟ್ ಮಾಡಿ ಅಪಾಯದ ಎಚ್ಚರಿಕೆ ಸಿನಿಮಾಗೆ ಹರಿಸಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸುನಾಥ್ ಎಲ್ರಿಗೂ ನಮಸ್ಕಾರ ಸಿನಿಮಾದ ಬಗ್ಗೆ ಸಿನಿಮಾದ ಎಕ್ಸ್ಪೀರಿಯೆನ್ಸ್ ಬಗ್ಗೆ ಆಲ್ರೆಡಿ ನಾನು ಮಾತಾಡಿದ್ದೀನಿ ಪರ್ಟಿಕ್ಯುಲರ್ ಆಗಿ ಈ ಸಾಂಗ್ ಫಸ್ಟ್ ಆ್ಯಕ್ಚುಲಿ ಈ ಸಿನಿಮಾ ಕಂಪೋಸಿಷನ್ಗೆ ಬಂದಾಗ ಫಸ್ಟ್ ಈ ಸಾಂಗ್ ಕಂಪೋಸ್ ಮಾಡಿದ್ದು ಯೂಶ್ವಲಿ ನಾವು ಲಿರಿಕ್ಸ್ಗೆ ಟ್ಯೂನ್ ಮಾಡೋದು ಕಮ್ಮಿ ಟ್ಯೂನ್ಗೆ ಲಿರಿಕ್ಸ್ ಬರಿತೀವಿ ಬಟ್ ಇವರು ಫಸ್ಟೇ ಲಿರಿಕ್ಸ್ ರೆಡಿ ಮಾಡ್ಕೊಂಡು ಬಂದಿದ್ರು ಹಾಗೆ ನಾವು ಕಂಪೋಸ್ ಮಾಡ್ತಾ ಮಾಡ್ತಾ ಫನ್ ಮಾಡ್ತಾನೆ ಕಂಪೋಸ್ ಮಾಡಿದ್ವಿ ಆಮೇಲೆ ಈ ಸಾಂಗ್ ಇಂದ ನನಗೊಬ್ಬರ ಒಳ್ಳೆ ಲಿರಿಕ್ಸ್ ಸಿಗದ ಯಾಕಂದ್ರೆ ಅನಂತ ವರ್ಷದ ಸಿನಿಮಾ ಆದ್ಮೇಲೆ ಒಂದು ಎರಡು ವರ್ಷದಿಂದ ಸೀರಿಯಲ್ ಗಳಿಗೆ ಮ್ಯೂಸಿಕ್ ಮಾಡ್ತಾ ಇದೀನಿ ಜೊತೆ ಈ ಸಾಂಗ್ ಹಿಟ್ ಆದ್ಮೇಲೆ ಒಂದಿಷ್ಟು ಸೀರಿಯಲ್ ಮಾಡಿದ್ರಲ್ಲಿ ಇವರೇ ನನಗೆ ಆ ಸೀರಿಯಲ್ ಗಳಿಗೆ ಲಿರಿಕ್ಸ್ ಬರ್ದಿರೋದು ಅಭಿಜಿತ್ ಸರ್ ಅವರು ಒಳ್ಳೆ ಲಿರಿಕ್ಸ್ ಇಷ್ಟು ಆಮೇಲೆ ಇದ್ರಲ್ಲಿ ಇನ್ನೊಂದು ಸಾಂಗ್ ಇದೆ ಲವ್ ಸಾಂಗ್ ಇದೆ ಅದಕ್ಕೂ ತುಂಬಾ ಒಳ್ಳೆ ಸಾಹಿತ್ಯ ಬರೆದಿದ್ದಾರೆ ಆಮೇಲೆ ಎಲ್ಲಾ ಬ್ಯಾಚುಲರ್ಸ್ ಈ ಸಾಂಗ್ ರಿಲೀಸ್ ಖುಷಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ವೇದಿಕೆಯಲ್ಲಿ ಎಲ್ಲ ಗಣ್ಯರೇ ನನ್ನ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರೇ ಎಲ್ಲ ಸ್ನೇಹಿತರೆ ಮೊದಲನೇದಾಗಿ ಒಂದು ನಾನು ರೆಗ್ಯುಲರ್ ಇಟ್ಕೊಳ್ಳೋ ತರ ಒಂದು ಥ್ಯಾಂಕಿಂಗ್ ಸೆಕ್ಷನ್ ನ ಬುಕ್ಸ್ ಕೊಡ್ತೀನಿ ಇಲ್ಲಿ ಬಂದಿರ್ತಕ್ಕಂತ ಕನ್ನಡ ಇಂಡಸ್ಟ್ರಿಯ ತುಂಬಾ ಏನು ಪ್ರಾಮಿಸಿಂಗ್ ಸ್ಟಾರ್ಸ್ ನಮ್ಮ ಇದರ್ ಸಾಂಗ್ ನ ಸಪೋರ್ಟ್ ಮಾಡೋದಕ್ಕೆ ಬಂದಿರ ಮೊದಲಾಗಿ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಒಂದು ಹೊಸಬರ ಸಿನಿಮಾ ರಿಲೀಸ್ ಆದಾಗ ಇಂಥ ಒಂದು ಸಪೋರ್ಟ್ ಏನಿದೆ ನಮ್ಗೆ ಇಂಥ ಸಪೋರ್ಟ್ ಒಂದು ಸಣ್ಣ ತಂಡನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಎನರ್ಜಿಯನ್ನ ಕೊಡುತ್ತೆ ಈಗಾಗ್ಲೇ ಸಿನಿಮಾ ಬಗ್ಗೆ ಆಗ್ಲಿ ಕಂಟೆಂಟ್ ಬಗ್ಲಿ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಕವರ್ ಮಾಡಿದೀವಿ ಹಾಗೊಂದು ಮಾತು ಹೇಳಿದ್ದೆ ಕಂಟೆಂಟ್ ರಿಲೀಸ್ ಆಗ್ಲಿ ಅದಾದ್ಮೇಲೆ ಇನ್ನೊಂದಷ್ಟು ಮಾತಾಡ್ತೀನಿ ಅಂತ ಹಾಗೆ ಇವತ್ತು ಕಂಟೆಂಟ್ ಏನ್ ರಿಲೀಸ್ ಆಗಿದೆ ಬ್ಯಾಚುಲರ್ ಸಾಂಗ್ ನೀವು ನೋಡಿದೀರ ಇದು ಮೊದಲೇ ಒಂದು ನಾವು ಏನ್ ಹೇಳಕ್ ಹೊಟ್ಟಿದೀವಿ ಅಂದ್ರೆ ಅಪಾಯವಿದೆ ಎಚ್ಚರಿಕೆ ಅಂದ ತಕ್ಷಣ ಟೈಟಲ್ ಕೇಳಿದ ತಕ್ಷಣ ಎಲ್ಲರೂ ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಒಂದು ಡಾರ್ಕ್ ಹಾರರ್ ಸಬ್ಜೆಕ್ಟ್ ಅನ್ನುವಂಥದ್ದು ಮೇಲ್ಮಟ್ಟಕ್ಕೆ ಕಾಣುವಂಥದ್ದು ಸೊ ಏನ್ ನಮ್ಮ ಮೊದಲನೇ ಮೋಷನ್ ಪೋಸ್ಟರ್ ರಿಲೀಸ್ ಆಯ್ತು ಅದು ಕೂಡ ನೋಡಿದ ತಕ್ಷಣ ಓಕೆ ಇದು ಏನೋ ಒಂದು ಒಂದು ಸಸ್ಪೆನ್ಸ್ ಒಂದು ಡಾರ್ಕ್ ಸಬ್ಜೆಕ್ಟ್ ಅನ್ಸುತ್ತೆ ಬಟ್ ಅದಕ್ಕೆ ಈ ಬ್ಯಾಚುಲರ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ ಏನೋ ಕಾಂಟ್ರಾಸ್ಟ್ ಇದೆ ಅನ್ನೋಂಥದ್ದು ಈಗ ಮುಂದಿನ ನಮ್ಮ ಏನು ಲವ್ ಸಾಂಗ್ ಆಗಲಿ ಇನ್ನೊಂದು ಬರ್ತಾ ಇದೆ ಇನ್ನೊಂದಷ್ಟು ಕಂಟೆಂಟ್ ಗಳ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಒಂದು ಫನ್ ಫೀಲ್ಡ್ ಪ್ಯಾಕೇಜ್ ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಜೊತೆಗೆ ಎಲ್ಲಾ ತರಹದ ಜಾನರ್ಸ್ ಅನ್ನ ಹೊಂದಿರುವಂತ ಒಂದು ಸಿನಿಮಾ ಸೊ ಈ ಬ್ಯಾಚುಲರ್ ಸಾಂಗ್ ಅನ್ನ ನೀವೆಲ್ಲರೂ ನೋಡಿದೀರಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ ಸೊ ಈ ಸಾಂಗ್ ಕೂಡ ಶೂಟ್ ಮಾಡಬೇಕಾದ್ರೆ ತುಂಬಷ್ಟು ಒಂದು ಒಂದಷ್ಟು ಮೆಮೊರೀಸ್ ಯಾವಾಗ್ಲೂ ಇರ್ತಿತ್ತು ನಮ್ಮ ಕಾಲೇಜ್ ಡೇಸ್ ತುಂಬಾ ಟೈಮ್ ತಗೊಂಡು ಶೂಟ್ ಮಾಡಿದೀವಿ ಮತ್ತೆ ನೀವಷ್ಟು ಶಾರ್ಟ್ಸ್ ನೋಡಿರ್ಬೋದು ಈ ಶಾರ್ಟ್ಸ್ ಅಷ್ಟು ತಗೊಂಡಿರ್ಬೇಕಾದ್ರೆ ಒಂದು ಪ್ಲಾನಿಂಗ್ ಇತ್ತು ಡೈರೆಕ್ಟ್ ಒಂದು ಪ್ಲಾನ್ ಮಾಡಿದ್ರು ಇಷ್ಟೊಂದು ಇದೆಯಲ್ಲ ಮಗ ಈ ಸೆಪರೇಟ್ ಶೂಟಿಂಗ್ ಇದಕ್ಕೋಸ್ಕರನೇ ಮಾಡೋಕ್ಕಿಂತ ಯಾವಾಗ್ಲೂ ಅರ್ಲಿ ಮಾರ್ನಿಂಗ್ ಏನಾದ್ರೂ ಒಂದು ಫ್ರೆಶ್ ಆಗಿ ಏನಾದ್ರೂ ಶೂಟ್ ಮಾಡ್ಬೇಕು ಅಂತ ಒಂದು ಡೈರೆಕ್ಟರ್ ಒಂದು ಒಂದು ಥಾಟ್ ಇತ್ತು ಯಾವಾಗ್ಲೂ ನಮ್ಮ ಬ್ಯಾಚುಲರ್ ಸಾಂಗ್ ಮತ್ತೆ ನೆಕ್ಸ್ಟ್ ಏನ್ ಲವ್ ಸಾಂಗ್ ಬರ್ತಾ ಇದೆ ಇದ್ರದ್ದು ಒಂದೊಂದು ಶಾಟ್ ಯಾವಾಗ್ಲೂ ಡೈಲಿ ಅರ್ಲಿ ಮಾರ್ನಿಂಗ್ ಒಂದು ತಗೊಳ್ಳೋ ಒಂದು ರೂಢಿ ಇತ್ತು ಆ ಅರ್ಲಿ ಮಾರ್ನಿಂಗ್ ಜೋಶ್ ಸಾಂಗ್ ಅಲ್ಲಿ ಇರ್ಲಿ ಅದು ಕಾಣ್ತಾ ಇದೆ ನಿಮ್ಗೂ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ದಯವಿಟ್ಟು ಎಲ್ಲಾರು ಕೂಡ ಒಂದಷ್ಟು ಪ್ರಚಾರ ಮಾಡಿ ಇದನ್ನ ಆದಷ್ಟು ಶೇರ್ ಮಾಡಿ ಎಲ್ಲಾ ಕಡೆ ತಲುಪ್ಸಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಲ್ಲಿ ಕೇಳ್ಕೋತೀನಿ ಮತ್ತೊಮ್ಮೆ ಎಲ್ಲಾರ್ಗು ವೆರಿ ಮಚ್ ನಮಸ್ಕಾರ ಇಲ್ಲಿ ನೆರೆದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು ಔಟ್ಪುಟ್ ಏನು ಬಂದಿದೆ ಅಂತ ನಾನು ಇವತ್ತೇ ನೋಡಿದ್ದು ಇದಕ್ಕೆ ಮುಂಚೆ ಜಸ್ಟ್ ರಫ್ ಕಟ್ಸ್ ಅಷ್ಟೇ ನೋಡಿದ್ದೆ ತುಂಬ ಖುಷಿ ಆಯಿತು ತಮ್ಮೆಲ್ಲರಿಗೂ ಕೂಡ ಇದು ಒಂದು ಖುಷಿನ ತಂದಿದೆ ಅಂತ ಅಂದ್ಕೊಳ್ತೀನಿ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸಂಜೆ ಐದು ಗಂಟೆಗೆ ಈ ಒಂದು ಸಾಂಗ್ ರಿಲೀಸ್ ಆಗ್ತದೆ ಸೊ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಾಂಗ್ನ ಆದಷ್ಟು ಶೇರ್ ಮಾಡಿ ಆದಷ್ಟು ಸಪೋರ್ಟ್ ಮಾಡಿ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಥ್ಯಾಂಕ್ ಯು ಸೊ ಮಚ್